ಇನ್ನೇನು ಹೇಳಬೇಕಾದಿ ಜನರ ನಿರೀಕ್ಷೆಯಲ್ಲಿ ಇದ್ದೀವಿ ಮತ ಮಾಡಬೇಕಷ್ಟೇ ನಮ್ಮ ಮುಖ್ಯ ಕರ್ತವ್ಯ ಮಾಡಿದ್ದೀವಿ ಜನ ಆಶೀರ್ವಾದ ಮಾಡಬೇಕು ಮಾಡೋ ನಿರೀಕ್ಷೆಯಲ್ಲಿ ಇದ್ದೀವಿ ಒಂದು ಅವಕಾಶ ಪ್ರಿಯಾಂಕಾಗೆ ಕಾಂಗ್ರೆಸ್ ಕೊಡಬೇಕಂತ ನಮ್ಮ ಆಶೆ ಇದೆ ನೋಡೋಣ ಕಾತ್ ನೋಡಬೇಕು ಜನರ ಬಳಿ ಮತ್ತೆ ಮುಂದೆ ಹೋಗ್ತೀವಿ ಅವ್ರ ಕಡೆ ಹೋಗ್ತೀವಿ ಸಾಧ್ಯ ಇಲ್ಲ ಇವತ್ತು ಹೇಳಲಿಕ್ಕೆ ಸಾಧ್ಯ ಇಲ್ಲ ಗೆಲ್ತೀವಿ ಅನ್ನೋದು ಆಶಾಭಾವನೆ ಇದೆ ಅಷ್ಟೇ ಎಷ್ಟು ಅಂದ್ರೆ ಇನ್ನೂ ಸಮಯ ಇದೆ ನಂತರ ಹೇಳುತ್ತೀನಿ ಅದು ಅದೇ ಬಾ ಅದೇ ಭಾಳ ಮುಖ್ಯ ಅದು ಶಕ್ತಿ ಪ್ರದರ್ಶನಕ್ಕಿಂತ ಒಗ್ಗಟ್ಟು ಪ್ರದರ್ಶನ ಎಲ್ಲ ಶಾಸಕರು ಮಾಜಿ ಶಾಸಕರು ಬ್ಲಾಕ್ ಅಧ್ಯಕ್ಷರು ಅಧ್ಯಕ್ಷರು ಎಲ್ಲ ಇವತ್ತು ಬಂದ ತಮ್ಮ ಸಪೋರ್ಟನ್ನು ನಮ್ಮ ಇವತ್ತು ನಾಮಪತ್ರ ಸಲ್ಲಿಸಿದ್ದಾರೆ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ ಅದಾಯ್ತು ಮತ್ತೆ ಇದೆ ಮತ್ತೆ ಸಾಯಂಕಾಲಿಂದ ಪ್ರಚಾರ ಪ್ರಾರಂಭ ಇದೆ ನಾವು ಪ್ರಾರಂಭ ಮಾಡೇ ಮಾಡ್ತೀವಿ ಏನ್ ತಲೆನೋವು ಅವ್ರು ನಮ್ಮ ಪಕ್ಷದವ್ರಲ್ಲ ಮದ್ದೆ ಹೇಳಿದೀವಿ ನಮಗ ಅವ್ರಿಗೆ ಕನೆಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ ಅವರು ಸ್ವತಂತ್ರ ಪಕ್ಷದವರು ನಮಗೂ ಅವ್ರಿಗೆ ಯಾವುದೇ ಸಂಬಂಧ ಇಲ್ಲನೇ ತಾರೀಕಿಗೆ ಇಲ್ಲ ಇನ್ನೂ ಫಿಕ್ಸ್ ಆಗಿಲ್ಲ ಆದ್ಮ್ಯಾಗ ನಿಮಗೆ ತಿಳಿಸ್ತೀವಿ Wer war, wer war,